ಇದರಲ್ಲಿ ಇರುವ ಟೂ ತೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿನಿಂದ ಇದರದ್ದು ಎಲ್ ಇ ಡಿ ಅತ್ಯಂತ ಶಕ್ತಿವಂತವಾದದ್ದು. ಇದು ಮೂರು ಮೋಡ್ಸ್ನಲ್ಲಿ ಬರ್ತದೆ: ಡಿಮ್ ಲೈಟ್, ಫ್ಲಾಶ್ ಲೈಟ್ ಮತ್ತು ಫೋಕಸ್ ಲೈಟ್. ಡಿಮ್ ಲೈಟ್ ಯಾವಾಗಾದ್ರೆ ನಮಗೆ ಜಾಸ್ತಿ ಕೆಲಸ ಇಲ್ಲ, ಜಸ್ಟ್ ಲೈಟ್ ಮಾತ್ರನೇ ಬೇಕು ಅಂತನಂದಾಗೆ ಡಿಮ್ ಲೈಟ್ನ ಬಳಸ್ಕೊಂಡ್ರೆ ಹತ್ತು ಗಂಟೆ ಬ್ಯಾಕಪ್ ಬರುತ್ತೆ. ಮತ್ತು ಇದರಲ್ಲಿ ಫೋಕಸ್ ಲೈಟ್ ಬಂದು ನಾವು ಕೆಲಸ ಮಾಡೋತ್ನಾಗ ಇದನ್ನ ತಲೆಗೆ ಕಟ್ಕೊಂಡು ಕೆಲಸ ಮಾಡೋತ್ನಾಗ ಫೋಕಸ್ ಲೈಟ್ನ ಯೂಸ್ ಮಾಡಿದ್ರೆ ಐದು ಗಂಟೆತ್ತು ಬ್ಯಾಕಪ್ ಬರ್ತದೆ. ಇನ್ನು ಮೂರನೇದು ಫ್ಲಾಶ್ ಲೈಟ್. ಈ ಫ್ಲಾಶ್ ಲೈಟ್ ಬಂದು ನಮಗೆ ಏದೇ ಕಾರಣಕ್ಕ ಕ್ರೂರ ಜಂತುಗಳು ಸಮೀಪಲ್ಲಿ ಇದಾವೆ ಅಂತನಂತಂದು ಅನಿಸಿದ್ರೆ ಫ್ಲಾಶ್ ಲೈಟ್ ಹಾಕಿದ್ರೆ ಆ ಮಿಣುಕುಗೆ ನಿಮಗೆ ಆ ಕ್ರೂರ ಜಂತುಗಳು ನಿಮ್ಮ ಸಮೀಪ ಬರಲ್ಲ.
ಜ್ಯೋತಿರ್ ಕಂಪನಿಯವರ ಹೆಡ್ ಟಾರ್ಚ್ ಏಳ್ನೂರು ರೂಪಾಯಿಗಳಿಗೆ ನಿಮಗೆ ಕೊಡಲಾಗುತ್ತದೆ.
Mohan Agri Mallಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ ಎರಡು ಮೂರು ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.